ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಕ್ತಿಗಳ ತೇಜೋವಧೆ ಕೃತ್ಯ ನಿರಾತಂಕವಾಗಿ ನಡೆಯುತ್ತಿದ್ದು, ಸಾಹಿತಿಗಳು, ಬುದ್ಧಿಜೀವಿಗಳ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಬೆನ್ನಿಗೆ ಭಟ್ಕಳದಲ್ಲಿ ಮೀನುಗಾರಿಕೆ ಸಚಿವ ಮಂಕಾಳ್ ವೈದ್ಯ ಸಾಮಾಜಿಕ ಜಾಲತಾಣಗಳ ಕಿಡಿಗೇಡಿಗಳ ವಿರುದ್ಧ ಹರಿಹಾಯ್ದಿದ್ದಾರೆ. ಭಟ್ಕಳದ ನಾಗಯಕ್ಷೆ ಸಭಾಭವನದಲ್ಲಿ ಏರ್ಪಡಿಸಲಾದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರಸಕ್ತವಾಗಿ ಮರ್ಯಾದಸ್ಥರು ವಾಟ್ಸ್ಆಪ್, ಫೇಸ್ಬುಕ್ ನೋಡದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮಹಿಳೆಯರಂತೂ ನಿತ್ಯವೂ ಮುಜುಗರಕ್ಕೊಳಗಾಗುತ್ತಿದ್ದಾರೆ. ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೇ ಇರುವವರಿಂದ ಊರ ಹೆಣ್ಣು ಮಕ್ಕಳಿಗೆ ಗೌರವವನ್ನ ನಿರೀಕ್ಷಿಸಲು ಸಾಧ್ಯವಿಲ್ಲ. ಯಾರು ಏನು ಮಾಡಿದ್ದಾರೋ ಅವರು ಅದರ ಪ್ರತಿಫಲವನ್ನ ಅನುಭವಿಸುತ್ತಾರೆ ಎಂದು ಎಚ್ಚರಿಸಿದರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸುಲಭವಾಗಿ ಸಿಕ್ಕಿಲ್ಲ. ಪಕ್ಷದ ಕಾರ್ಯಕರ್ತರ ಶ್ರಮದಿಂದ ಗೆಲುವು ಸಾಧಿಸಿದ್ದೇವೆ. ಗೆಲುವಿನ ಗುಂಗಿನಲ್ಲಿ ಪಕ್ಷದ ಕಾರ್ಯಕರ್ತರು ಕೆಟ್ಟದಾಗಿ ವರ್ತಿಸಬೇಡಿ, ಅಧಿಕಾರಿಗಳ ಮುಂದೆ ಕೆಟ್ಟದಾಗಿ ಮಾತನಾಡಬೇಡಿ. ಇದರಿಂದ ಪಕ್ಷಕ್ಕೆ, ನಾಯಕರ ಹೆಸರು ಹಾಳಾಗುತ್ತದೆ. ಈ ಬಗ್ಗೆ ಕಾರ್ಯಕರ್ತರು ಎಚ್ಚರದಿಂದ ಇರಬೇಕು. ನಮ್ಮ ಅಧಿಕಾರವನ್ನ ಬಳಸಿಕೊಂಡು ಹೆಚ್ಚಿನ ಜನರಿಗೆ ಸಹಾಯ ಮಾಡಬೇಕು. ಭಟ್ಕಳದಲ್ಲಿ ಅಶಾಂತಿ ಸೃಷ್ಟಿಸಲು ಯಾರಿಗೂ ಅವಕಾಶ ಕೊಡುವುದಿಲ್ಲ. ಈ ಬಗ್ಗೆ ಯಾರೂ ಅಧೀರರಾಗುವುದು ಬೇಡ ಎಂದರು. ನಾನು ಚುನಾವಣೆಗೆ ಸಿದ್ಧನಾಗುವ ಹೊತ್ತಿನಲ್ಲಿ ನನ್ನಲ್ಲಿ ಹಣ ಇದ್ದಿರಲಿಲ್ಲ. ಚುನಾವಣೆ ಹತ್ತಿರ ಬರುತ್ತಿದ್ದಂತೆಯೇ ಪಕ್ಷದ ಮುಖಂಡರು, ಕಾರ್ಯಕರ್ತರಲ್ಲಿ ಆತಂಕ ಉಂಟಾಗಿದ್ದನ್ನ ಕೇಳಿದ್ದೇನೆ. ಆದರೆ ಚುನಾವಣೆ ನಡೆಯುವ ಕಾಲಕ್ಕೆ ಎಲ್ಲಾ ಕಡೆಯಿಂದ ಜನರು ಸಹಾಯ ಮಾಡಿದ್ರು. ಕೆಲವರು ತಮ್ಮ ಮನೆಯ ಚಿನ್ನಾಭರಣಗಳನ್ನ ಅಡವಿಟ್ಟು ನನಗೆ ನೆರವು ನೀಡಲು ಬಂದ್ರು. ಚುನಾವಣೆಯಲ್ಲಿ ಯಾವುದೇ ಜಾತಿ ಭೇದ ನಡೆಯಲಿಲ್ಲ. ಎಲ್ಲಾ ಸಮಾಜದ ಮಠಾಧೀಶರು ನನಗೆ ಸಹಾಯ ಮಾಡಿದ್ದಾರೆ. ಶಾಸಕನಾಗಿದ್ದಾಗಲೂ ನನ್ನ ಆದಾಯವನ್ನ ಬಡವರು, ಮಠ ಮಂದಿರಗಳಿಗೆ ಹಂಚಿದ್ದೇನೆ. ಸೋತಾಗಲೂ ಅದನ್ನ ಮುಂದುವರಿಸಿದ್ದೇನೆ. ಈಗ ಸಚಿವನಾಗಿದ್ದು ಅದನ್ನ ಕೈಬಿಡುವ ಪ್ರಶ್ನೆಯೇ ಇಲ್ಲ ಎಂದರು. ಇನ್ನು 3 ತಿಂಗಳಿನಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಎದುರಾಗಲಿದ್ದು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಸಿದ್ಧರಾಗಿ ಇರಬೇಕು. ಎಲ್ಲರಿಗೂ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಟಿಕೆಟ್ ನೀಡಲು ಸಾಧ್ಯವಿಲ್ಲ. ಯಾರೂ ಬೇಸರ ಮಾಡಿಕೊಳ್ಳಬಾರದು ಎಂದರು.
ಕಾಂಗ್ರೆಸ್ ಪಕ್ಷ ಗೆಲ್ಲಿಸಬೇಕು, ನಾವು ಅಧಿಕಾರ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದ ಆ ಮತನೂ ಕೌಂಟ್ ಆಯಿತು, ಆ ಮತನೂ ಲೆಕ್ಕಕ್ಕೆ ಪರಿಗಣಿಸಿದ್ದಾರೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲೆಕ್ಷನ್ದಲ್ಲಿ ಸಹಾಯ ಸಹಕಾರ ಮಾಡೋದಲ್ಲ, ಅವಾಗ ಹೋಗಿ ನಾವು ಕಾಲ ಬಿಡ್ತವಲ್ಲ, ಅದಲ್ಲ. ಈಗ ಬರ್ಬೇಕು ನಾವು ಕಾಲಿಗೆ. ಈಗ ನಮ್ ಕಷ್ಟ ಆದ್ರೆ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಂದ್ರೆ ಅವ್ರ ಜೊತೆ ನಿಲ್ಲಬೇಕು ನಾವು. ಅದು ರಾಜಕಾರಣ. ಕಾರ್ಯಕರ್ತರಲ್ಲಿ ವಿನಂತಿ, ಮುಖಂಡರಲ್ಲಿ ವಿನಂತಿ, ಒಬ್ಬ ಕಾರ್ಯಕರ್ತ ತಪ್ಪು ಮಾಡಿದ್ರು, ಮಂಕಾಳು ವೈದ್ಯ ತಪ್ಪು ಮಾಡಿದಂದ್ರೆ, ಮಂಕಾಳು ವೈದ್ಯ ತಪ್ಪು ಮಾಡಿದ್ರು ಅಂದ್ರೆ 1 ಲಕ್ಷದ ಮತದಾರರು ತಪ್ಪು ಮಾಡಿದ್ರೆ ಆಗ್ತದೆ. ಇದು ಬಹಳ ಮುಖ್ಯವಾದ. ಇಲೆಕ್ಷನ್ದಲ್ಲಿ ಸಹಾಯ ಸಹಕಾರ ಮಾಡೋದಲ್ಲ,
ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕಾಂಗ್ರೆಸ್ ಹಿರಿಯ ಮುಖಂಡ ಎಲ್ಎಸ್ ನಾಯ್ಕ್, ಸೋಮಯ್ಯ ಗೊಂಡ, ರಾಮ ಮೊಗೇರ್, ಮುಜ್ಲಿಸೆ ಇಸ್ಲಾಂ ತಂಜೀಂ ಮಾಜಿ ಅಧ್ಯಕ್ಷ ಎಸ್ಎಂ ಫರ್ವೇಜ್, ಅಲ್ಬರ್ಟ್ ಡಿಕೋಸ್ತಾ, ಗಣಪತಿ ಬೈರುಮನೆ ಬೆಂಗ್ರೆ, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ವಿಠಲ್ ನಾಯ್ಕ್, ಸಚಿವ ಮಂಕಾಳ ಧರ್ಮಪತ್ನಿ ಪುಷ್ಪಲತಾ ವೈದ್ಯ, ಪುತ್ರಿ ಬೀನಾ ವೈದ್ಯ ಮಾತನಾಡಿದರು. ಚುನಾವಣೆಯಲ್ಲಿ ಹೆಚ್ಚು ಶ್ರಮ ವಹಿಸಿದ ಮಂಕಾಳ್ ಪತ್ನಿ ಪುಷ್ಪಲತಾ, ಪುತ್ರಿ ಬೀನಾರ ಕಾರ್ಯವೈಖರಿಯ ಬಗ್ಗೆ ಮುಖಂಡರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಜಯಶ್ರೀ ಮೊಗೇರ್, ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಜಿಲ್ಲಾಧ್ಯಕ್ಷ ಅಬ್ದುಲ್ ಮಜೀದ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಗೋಪಾಲ್ ನಾಯ್ಕ್, ಭಟ್ಕಳ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್, ಶ್ರೀಕಂಠ್ ಹೆಬ್ಬಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಸಿಂಧು ಭಾಸ್ಕರ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಾದ ರಾಜು ನಾಯ್ಕ್ ಕೊಪ್ಪ, ನಾಗಪ್ಪ ನಾಯ್ಕ್ ಮುಂಡಳ್ಳಿ, ನಾಗಮ್ಮ ನಾಯ್ಕ್, ರೇವತಿ ನಾಯ್ಕ್, ಪದ್ಮಾ ನಾಯ್ಕ್, ಪ್ರಮೀಳಾ, ಬೆಳಕೆ ಸಹಕಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಜಾಲಿ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷ ಮಂಜಪ್ಪ ನಾಯ್ಕ್, ಸುರೇಶ್ ನಾಯ್ಕ್ ಮೂಡ್ಭಟ್ಕಳ, ಭಾಸ್ಕರ್ ನಾಯ್ಕ್ ಕೈಕಿಣಿ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ನಾಗರಾಜ್ ಮೊಗೇರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ವಿಷ್ಣು ದೇವಾಡಿಗ ವಂದಿಸಿದ್ರು. ಕಾರವಾರದ ಜಿಲ್ಲಾಸ್ಪತ್ರೆಯಲ್ಲಿ ಮೆಟರ್ನಿಟಿ ವಾರ್ಡ್ ಎದುರು ಮಲಗಿದ್ದ ವ್ಯಕ್ತಿಯೊಬ್ಬರ ಮೊಬೈಲ್ ಅನ್ನ ಕಳ್ಳನೊಬ್ಬ ಕದ್ದೊಯ್ದಿದ್ದು, ಇದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದೇ ಮೇ 27ರಂದು ಬೆಳಿಗ್ಗೆ 6 ಗಂಟೆಗೆ ಈ ಕಳ್ಳತನದ ಘಟನೆ ನಡೆದಿದ್ದು, ಕಳ್ಳನೋರ್ವ ಮೆಟರ್ನಿಟಿ ವಾರ್ಡ್ ಪ್ರವೇಶಿಸಿ ರೋಗಿಗಳ ಸಂಬಂಧಿಯಂತೆ ಮೂಲೆಯಲ್ಲಿ ಕಾಯುತ್ತಾ ಕುಳಿತಿದ್ದು, ನಂತರ ಕೆಲ ಹೊತ್ತಿನಲ್ಲಿ ಅಲ್ಲಿಯೇ ಮಲಗಿದ್ದ ವ್ಯಕ್ತಿಯೊಬ್ಬರ ಮೊಬೈಲ್ ಕದ್ದು ಪರಾರಿಯಾಗುವ ದೃಶ್ಯ ಜಿಲ್ಲಾಸ್ಪತ್ರೆಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈತ ರೋಗಿಯಾಗಲಿ ರೋಗಿಯ ಸಂಬಂಧಿಕನಂತಾಗಲಿ ಕಂಡುಬರುತ್ತಿಲ್ಲ, ಕಳ್ಳತನಕ್ಕಾಗಿಯೇ ಬಂದ ವ್ಯಕ್ತಿಯಂತೆ ಕಂಡುಬರುತ್ತಾನೆ ಎಂದು ಆಸ್ಪತ್ರೆ ಮೂಲಗಳು ತಿಳಿಸಿವೆ. ಆಸ್ಪತ್ರೆಗೆ ಇತ್ತೀಚೆಗೆ ಕಳ್ಳರು ಬರುವ ಘಟನೆ ಹೆಚ್ಚುತ್ತಿದೆ. ಸೋಮವಾರ ನಸುಕಿನ 4 ಗಂಟೆ ಕೂಡ ಒಬ್ಬ ಕಳ್ಳ ಆಸ್ಪತ್ರೆ ಪ್ರವೇಶಿಸಿ ರಿಜಿಸ್ಟರ್ ಕದ್ದೊಯ್ಯಲು ಪ್ರಯತ್ನ ಪಟ್ಟಿದ್ದ. ಆಸ್ಪತ್ರೆ ಸಿಬ್ಬಂದಿಗಳು ಆತನನ್ನ ಹಿಡಿದು ರಿಜಿಸ್ಟರ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತ ಸ್ವಲ್ಪ ಮಾನಸಿಕ ಅಸ್ವಸ್ಥನಂತೆ ಕೂಡ ಕಂಡುಬಂದಿದ್ದ ಎನ್ನಲಾಗಿದೆ. ಗಂಗಾವಳಿ ಮತ್ತು ಮಂಜುಗುಣಿ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿಯನ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು ಸ್ಥಳಕ್ಕೆ ಭೇಟಿ ನೀಡಿ ಕೆಲಸವನ್ನ ತ್ವರಿತವಾಗಿ ಮುಗಿಸುವಂತೆ ಗುತ್ತಿಗೆ ಪಡೆದ ಕಂಪನಿಗೆ ಖಡಕ್ ಸೂಚನೆ ನೀಡಿದರು. ಹಲವು ವರ್ಷಗಳಿಂದ ಕುಂಟುತ್ತಾ ಸಾಗಿರುವ ಸೇತುವೆ ಕಾಮಗಾರಿಯಿಂದ ತೊಂದರೆಯಾಗುತ್ತಿರುವ ಬಗ್ಗೆ ಸ್ಥಳೀಯರು ಅಧಿಕಾರಿಯವರ ಬಳಿ ಹೇಳಿಕೊಂಡಿದ್ರು. ಅಲ್ಲದೆ ಸೇತುವೆ ನಿರ್ಮಾಣಕ್ಕಾಗಿ ನದಿಯಲ್ಲಿ ಹಾಕಿದ ಮಣ್ಣಿನ ರಾಶಿಯಿಂದ ಈ ಹಿಂದೆ ನೆರೆ ಹಾವಳಿ ಉಂಟಾಗಿ ಮನೆ ಮುಳುಗಿರುವುದನ್ನ ವಿವರಿಸಿದ್ರು. ತಕ್ಷಣ ಸಿಇಒ ಗುತ್ತಿಗೆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಮಳೆಗಾಲದೊಳಗೆ ಸೇತುವೆ ಕೆಲಸ ಪೂರ್ಣಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಸೂಚಿಸಿದ್ರು. ಸ್ಥಳದಲ್ಲಿದ್ದ ಇಂಜಿನಿಯರ್ ಅವರನ್ನ ವಿಚಾರಿಸಿ ಕೆಲಸ ನಿಧಾನಗತಿಯಲ್ಲಿ ಏಕೆ ನಡೆಯುತ್ತಿದೆ ಎಂದು ತರಾಟೆಗೆ ತೆಗೆದುಕೊಂಡು ಶೀಘ್ರ ಪೂರ್ಣಗೊಳಿಸುವಂತೆ ಆದೇಶಿಸಿದ್ರು. ಈ ವೇಳೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನಾಗರತ್ನ ನಾಯಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನಾಗರಾಜ್ ಎನ್ ನಾಯ್ಕ್, ಸ್ಥಳೀಯ ಅರುಣೋದಯ ಯುವಕ ಸಂಘದ ಅಧ್ಯಕ್ಷ ಸದಾನಂದ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಗಣಪತಿ ನಾರಾಯಣ್ ನಾಯ್ಕ್, ಸ್ಥಳೀಯರಾದ ಮಾದಿ ಅಂಬಿಗ, ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯಕ್ ಉಪಸ್ಥಿತರಿದ್ದರು. ನಾನು ಈ ಹಿಂದೆ ಮಾತು ಕೊಟ್ಟಿದ್ದಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡುತ್ತೇನೆ.
ಸರ್ಕಾರದಿಂದ ಸಾಧ್ಯವಾಗದೇ ಇದ್ದಲ್ಲಿ ಸ್ವತಃ ಖರ್ಚಿನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡೇ ಮಾಡುತ್ತೇನೆ ಎಂದು ರಾಜ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳಿ ಎಸ್ ವೈದ್ಯ ಹೇಳಿದರು. ಹೊನ್ನಾವರ ತಾಲೂಕಿನ ಕೆಳಗಿನ ಇಡಗುಂಜಿಯ ಒಕ್ಕಲಿಗರ ಸಭಾಭವನದಲ್ಲಿ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ಮಂಕಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಯೋಜಿಸಿದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು, ಮುಖಂಡರು ಹಾಗೂ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಯಾರೂ ಕೂಡ ದ್ವೇಷದ ರಾಜಕಾರಣ ಮಾಡಬೇಡಿ, ಅದರಲ್ಲಿ ಯಾರಿಗೂ ಒಳ್ಳೇದಾಗಿಲ್ಲ. ನೀವು ಹಾಗೆ ಮಾಡಿದ್ರೆ ನನಗೆ ಕಷ್ಟ ಆಗುತ್ತದೆ, ನನಗೆ ನೋವಾಗುತ್ತದೆ. ನಾನು ವಿಐಪಿ ಅಲ್ಲ, ಸಾಮಾನ್ಯ ವ್ಯಕ್ತಿ, ಖರ್ಚು ಕೂಡ ಕಡಿಮೆ. ನನ್ನ ಸಂಬಳವನ್ನ ನಾನು ಬಳಸುತ್ತಿಲ್ಲ, ಮುಂದೂ ಕೂಡ ಬಳಸುವುದಿಲ್ಲ ಎಂದರು. ದೇವಸ್ಥಾನಕ್ಕೆ ಹೋದಾಗ ನನಗೆ ರಾಜಯೋಗ ಇದೆ ಅಂತ ಹೇಳಿದ್ರು. ಅದು ನಿಜ. ಕ್ಷೇತ್ರದ ಬಡವರಿಗೆ, ಕಾರ್ಯಕರ್ತರಿಗೆ, ಮತದಾರರಿಗೆ ರಾಜಯೋಗ ಸಿಕ್ಕಿದೆ. ನಿಜವಾಗ್ಲೂ ರಾಜಯೋಗ ಸಲ್ಲಿಸಬೇಕಾದದ್ದು ಅವರಿಗೆ. ಎಷ್ಟು ವರ್ಷ ಬದುಕುತ್ತೇವೆ ಎನ್ನುವುದು ಮುಖ್ಯವಲ್ಲ, ಎಷ್ಟು ಜನರಿಗೆ ಆಸರೆ ಆಗಿದ್ದೇವೆ, ಸಹಾಯ ಮಾಡಿದ್ದೇವೆ, ನೆಮ್ಮದಿಯಿಂದ ಬದುಕಲು ಕೊಟ್ಟಾಗ ಮಾತ್ರ ರಾಜಕಾರಣದಲ್ಲಿ ಇದ್ದು ಸಾರ್ಥಕ ಎಂದರು. ನನಗೆ ಲೋಕಸಭೆಯ ಚುನಾವಣೆಯ ಜವಾಬ್ದಾರಿ ನೀಡಿದ್ದಾರೆ. ಇನ್ನು 3 ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರಲಿದೆ. ಪಕ್ಷದಲ್ಲಿ ಇದ್ದು ವ್ಯತ್ಯಾಸ ಮಾಡಬೇಡಿ, ಪಕ್ಷಕ್ಕೆ ಕೆಲಸ ಮಾಡಿ. ಎಲ್ಲಿ ಕಷ್ಟಪಡುತ್ತೇವೆ ಅಲ್ಲಿ ಸಹಾಯ ಸಹಕಾರ ಸಿಗುತ್ತದೆ. 4 ತಿಂಗಳು ನಾನು ಕ್ಷೇತ್ರ ಸುತ್ತಿದ್ದೇನೆ ಎಂದರು.
ಕಾರ್ಯಕರ್ತರಿಗೆ, ಮುಖಂಡರಿಗೆ, ಮತದಾರರಿಗೆ ಅಭಿನಂದನೆ ಮಾಡಲಿಕ್ಕೆ ಅವಕಾಶ ಆಯಿತು. ಹಾಗಾಗಿ ಮತ್ತೆ ಮತ್ತೆ ನಿಮಗೆಲ್ಲರಿಗೂ ಅಭಿನಂದಿಸ್ತೇನೆ. ಹೆಗಡೆಯವರು ಒಂದು ಮಾತು ಹೇಳಿದರು, ದೇವಸ್ಥಾನದಲ್ಲಿ ಮಂಕಾಳ ವೈದ್ಯರಿಗೆ ರಾಜಯೋಗ ಇದೆ, ಯಾರೂ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು. ಹೇಳಿದ್ದು ನಿಜ, ಅವರು ಹೇಳಿದ ಹಾಗೆ ಆಗಿದೆ. ಆದರೆ ನಾನು ಇವತ್ತು ಹೇಳ್ತಾ ಇರೋದು, ನನ್ನ ಕ್ಷೇತ್ರದ ಬಡವರಿಗೆ ರಾಜ್ಯಯೋಗ ಬಂದಿದೆ, ಕಾರ್ಯಕರ್ತರಿಗೆ ರಾಜ್ಯಯೋಗ ಬಂದಿದೆ. ಒಬ್ಬ ಬಡವ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇವತ್ತೇ ಸಾಧ್ಯ ಆಗ್ತದೆ. ಒಬ್ಬ ವಿದ್ಯಾರ್ಥಿ ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ನನ್ನ ಶಿಕ್ಷಣವನ್ನ ಅಮೇರಿಕಾದಲ್ಲೇ ಮುಗಿಸ್ಬೇಕು ಅಂತಾದರೂ ಅದು ಸಾಧ್ಯ ಆಗ್ತದೆ. ನಾನು ದೇವಸ್ಥಾನಕ್ಕೆ ಹೋದರೆ ಯಾವಾಗಲೂ ಕೇಳ್ಕೊಳ್ಳೋದು, 4 ಜನಕ್ಕೆ ಸಹಾಯ ಮಾಡುವಂಥ ಶಕ್ತಿ ಕೊಡಪ್ಪ, 4 ಜನರ ಕಣ್ಣೀರು ಒರೆಸುವಂಥ ಶಕ್ತಿ ಕೊಡಪ್ಪ, 4 ಜನಕ್ಕೆ ಸಮಾಧಾನ ಮಾಡಿಸಿ ಕಳಿಸುವ ಹಾಗೆ ಮಾಡಪ್ಪ. ನಮ್ಮ ಮನೆಗೆ ಯಾರೇ ಬಂದರೂ ಅವರು ಸಮಾಧಾನದಿಂದ ಮನೆಗೆ ಹೋಗಿ ಅವರ ಕೆಲಸ ಆಗಿದೆ, ಅವರು ಖುಷಿಯಿಂದ ಬದುಕು ಕಟ್ಟಿಕೊಳ್ಳುವ ಹಾಗೆ ಮಾಡಪ್ಪ ದೇವರೇ ಅಂತ ಕೇಳ್ತಿದ್ದೆ ನಾನು. 10 ದಿವಸ ಹಿಂದೆ ನಾವು ಡೇಟ್ ಫಿಕ್ಸ್ ಮಾಡಿದ್ವಿ. ರಾತ್ರಿ ಹಗಲ ಬಿಸಿಲು ಯಾವುದಕ್ಕೂ ಯೋಚನೆ ಮಾಡದೆ ಎಲ್ಲ ಕೆಲಸವನ್ನು ಬದಿಗಿಟ್ಟು 4 ತಿಂಗಳಿಂದ ನನ್ನ ಜೊತೆ ನಿಂತಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಅಭಿನಂದಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ.
ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಷೇತ್ರದ ಜನತೆ ನಮಗೆ ಒಬ್ಬ ಶಾಸಕ ಬೇಕೆಂದು ಮಂಕಾಳ್ ವೈದ್ಯರನ್ನ ಆಯ್ಕೆ ಮಾಡಿದ್ದಾರೆ. ರಾಜ್ಯದ ಜನತೆ ಇಡೀ ರಾಜ್ಯಕ್ಕೆ ಅವರ ಸೇವೆ ಬೇಕೆಂದು ಮಂತ್ರಿ ಮಾಡಿದ್ದಾರೆ ಎಂದರು. ಮುಖಂಡ ನಿವೇದಿತಾಳ್ವ ಮಾತನಾಡಿ, ಜಿಲ್ಲೆಗೆ ರಾಜ್ಯಕ್ಕೆ ಸಾಮಾನ್ಯ ವ್ಯಕ್ತಿಯೊಬ್ಬ ಮಂತ್ರಿಯಾಗಿದ್ದಾರೆ. ಮಂಕಾಳ್ ವೈದ್ಯರು ದೆಹಲಿ ಕೂಡ ಹೋಗದೆ ಮಂತ್ರಿಯಾಗಿದ್ದಾರೆ. ಪಕ್ಷ ಇಲ್ಲದೆ ನಾವಿಲ್ಲ, ನಾವು ಇಲ್ಲ ಅಂದ್ರೆ ಪಕ್ಷಕ್ಕೆ ಏನೂ ತೊಂದರೆ ಇಲ್ಲ, ಯಾವತ್ತೂ ಪಕ್ಷ ದೊಡ್ಡದು ಎಂದರು. ಅನೇಕ ಕಾರ್ಯಕರ್ತರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು. ಸಚಿವರಿಗೆ ಶುಭಾಶಯ ಕೋರಿದ್ರು. ಕಾರ್ಯಕ್ರಮದಲ್ಲಿ ಮುಖಂಡರು, ಕಾರ್ಯಕರ್ತರು ಅದ್ದೂರಿಯಾಗಿ ಅಭಿನಂದಿಸಿ ಗೌರವಿಸಲಾಯಿತು. ಇದೇ ವೇಳೆ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ಸತೀಶ್ ನಾಯ್ಕ್ ಸಿರ್ಸಿ ಅವರ ನೇತೃತ್ವದಲ್ಲಿ ಸಚಿವ ಮಂಕಾಳ್ ವೈದ್ಯರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಗೌಡ, ಶ್ರೀಮತಿ ವನಿತಾ ನಾಯ್ಕ್, ಪುಷ್ಪಾ ನಾಯ್ಕ್, ಕೆಪಿಸಿಸಿ ಸದಸ್ಯರು, ಡಿಸಿಸಿ ಸದಸ್ಯರು, ಜಿಲ್ಲಾ ಹಾಗೂ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯತ್ ಮಾಜಿ ಹಾಗೂ ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಬ್ಲಾಕ್ ಪದಾಧಿಕಾರಿಗಳು, ಸೆಲ್ ಪದಾಧಿಕಾರಿಗಳು, ಪ್ರಜಾಪ್ರತಿನಿಧಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಬೂತ್ ಅಧ್ಯಕ್ಷರು, ಸದಸ್ಯರುಗಳು ಉಪಸ್ಥಿತರಿದ್ದರು.